ಕನ್ನಡದ ಬಹುನಿರೀಕ್ಷಿತ ಮೊಟ್ಟಮೊದಲ ಪ್ಯಾರಲಲ್ ಲೈಫ್ ಸಿನಿಮಾ ಹೆಜ್ಜಾರು ತನ್ನ ಟೀಸರ್ ಮೂಲಕವೇ ಇಂಡಸ್ಟ್ರಿಗೆ ಒಂದು ಒಳ್ಳೆಯ ಕಂಟೆಂಟ್ ಸಿನಿಮಾ ಬರ್ತಾ ಇರುವಂತಹ ಸೂಚನೆ ಕೊಟ್ಟಿದ್ದು, ಈಗ ಹೆಜ್ಜಾರಿನ ಟ್ರೈಲರ್ ಬಿಡುಗಡೆಯಾಗಿದ್ದು ಲಕ್ಷಗಟ್ಟಲೆ ವ್ಯೂಸ್ ಪಡೆಯುವ ಮೂಲಕ ಪ್ರೇಕ್ಷಕರ ಮನ ಗೆಲ್ಲುತ್ತಿದೆ. ಪುಟ್ಟಗೌರಿ ಮದುವೆ, ಕಿನ್ನರಿ, ಜೊತೆ ಜೊತೆಯಲ್ಲಿ ಪುಟ್ಟಕ್ಕನ ಮಕ್ಕಳು, ಮಹಾನಾಯಕ ಅಂಬೇಡ್ಕರ್ ಹಾಗೂ ಹೆಬ್ಬುಲಿಯ ದೇವರೇ ನೀನು ಇರೋ ವಿಳಾಸವೂ ಬೇಕಾಗಿದೆ, ಹೀಗೆ ಎಂದೂ ಮರೆಯಲಾಗದಂತಹ ಹಾಡುಗಳ ಸಾಹಿತಿಯಾಗಿ, ಕಥೆಗಾರನಾಗಿ, ಸಂಭಾಷಣಾಕಾರನಾಗಿ ಹಾಗೂ ಜೀ ಕನ್ನಡದ ಫಿಕ್ಷನ್ ಹೆಡ್ ಆಗಿ ಹಲವಾರು ಹಿಟ್ ಧಾರಾವಾಹಿಗಳಿಗೆ ಕೆಲಸ ಮಾಡಿ ಸೈ ಎನಿಸಿಕೊಂಡಿರುವ ಹರ್ಷಪ್ರಿಯ ಅವರು ಹೆಜ್ಜಾರು ಮೂಲಕ ತಮ್ಮ ಡೈರೆಕ್ಷನಲ್ ಡೆಬ್ಯೂ ಮಾಡಿದ್ದಾರೆ.
ಯಾವ ಇನ್ಸ್ಪಿರೇಷನು ಇಲ್ಲ ಸರ್, ಇದು ಪೂರ್ತಿಯಾಗಿ ನೈಜ ಕತೆ. ಒಂದೊಂದು ಒಂದೇ ಒಂದು ಇನ್ಸ್ಪಿರೇಷನ್ ಅಂತ ಹೇಳೋದಾದರೆ ಜಾನ್ ಎಫ್ ಕೆನಡಿ ಮತ್ತು ಆ, ಅಬ್ರಹಾಂ ಲಿಂಕನ್ ಅವರ.
ಎಲ್ರಿಗೂ ನಮಸ್ಕಾರ.
ತಮ್ಮ ಗಗನ ಎಂಟರ್ಪ್ರೈಸಸ್ ಬ್ಯಾನರ್ ನಡಿಯಲ್ಲಿ ಅದ್ದೂರಿಯಾಗಿ ತಮ್ಮ ಚೊಚ್ಚಲ ಚಿತ್ರವಾಗಿ ಹೆಜ್ಜಾರುವಿನ ನಿರ್ಮಾಣ ಮಾಡ್ತಿದ್ದಾರೆ. ಸ್ವತಃ ಡೈರೆಕ್ಟರ್ ಆದಾಗ್ಯೂ ಮೊದಲ ಸಿನಿಮಾವನ್ನ ಮತ್ತೊಬ್ಬ ಹೊಸ ನಿರ್ದೇಶಕರಿಗೆ ಮಾಡ್ತಾ ಇರೋದು ಕಥೆ ಹಾಗೂ ನಿರ್ದೇಶಕರ ಮೇಲಿನ ನಂಬುಗೆಗೆ ಹಿಡಿದ ಕೈಗನ್ನಡಿಯಾಗಿ ಕುತೂಹಲ ಮೂಡಿಸಿದೆ.
ಒಬ್ಬರು ಲೈಫಲ್ಲಿ ನಡೆದಂಗೆ ಇನ್ನೊಬ್ಬರು ಲೈಫಲ್ಲಿ ನಡೆದ ನಡೆದ್ರೆ ಹೇಗಿರುತ್ತೆ, ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತಾನೆ ಅನ್ನೋದೇ ಕ್ಯಾರೆಕ್ಟ್ರು ಡಸ್ಟಿ ಜಸ್ಟಿಫಿಕೇಷನ್ ಕೊಡುತ್ತೆ ಫೈನಲಿ. ಸೊ ಒಬ್ಬರು ಲೈಫಲ್ಲಿ ನಡೆದಾಗೆ ಇನ್ನೊಬ್ರು ಲೈಫಲ್ಲಿ ನಡೆಯೋದು ಪ್ಯಾರಲಲ್ ಲೈಫು. ಅಂದರೆ ಯಾರಿಗೂ ಅರ್ಥ ಆಗದೆ ಇರೋವಂಥ ಕಾನ್ಸೆಪ್ಟ್ ಏನಲ್ಲ. ಅಂದರೆ ಒಂದು ಸಲ ಸಿನಿಮಾಗೆ ಎಂಟ್ರ್ ಆದಮೇಲೆ ಸಿನಿಮಾ ತುಂಬ ಸ್ಮೂದಾಗಿ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಏನೋ ಸೈನ್ಸ್ ಫಿಕ್ಷನ್ ಫೀಲ್ ಕೊಡೋದೇ ಆರಾಮ್ಸೆ ಸ್ಮೂದಾಗಿ ಕರ್ಕೊಂಡು ಹೋಗುತ್ತೆ. ಸೊ ಈ ಸಿನಿಮಾದ ಸ್ಪೆಷಾಲಿಟಿ ಏನು ಅಂತ ಹೇಳ್ಬಿಡ್ತೀನಿ.
ನಾಯಕರಾಗಿ ಬೆಳ್ಳಿತೆರೆಗೆ ಪರಿಚಿತರಾಗ್ತಾ ಇರುವ ಭಗತ್ ಆಳ್ವಾ ಹಾಗೂ ತಮ್ಮ ಅಭಿನಯ ಮತ್ತು ತೂಕದ ಪಾತ್ರಗಳ ಮೂಲಕ ಹೆಚ್ಚು ಗಮನ ಸೆಳೆಯುತ್ತಿರುವ ಗೋಪಾಲಕೃಷ್ಣ ದೇಶಪಾಂಡೆ ಅವರು ಚಿತ್ರದ ಕಥಾನಾಯಕರು. ನಾಯಕಿಯಾಗಿ ಶ್ವೇತಾ ಲಿಯೋನಿಲಾ ಡಿಸೋಜಾ ಹಾಗೂ ಮೊದಲ ಬಾರಿಗೆ ನವೀನ್ ಕೃಷ್ಣ ಅವರು ವಿಲನ್ ಶೇಡ್ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಲೂಸಿಯಾ ಖ್ಯಾತಿಯ ಪೂರ್ಣಚಂದ್ರ ತೇಜಸ್ವಿ ಅವರ ಸಂಗೀತದಲ್ಲಿ ವಿಜಯ್ ಪ್ರಕಾಶರ ಕಂಠ ಸಿರಿಯಲ್ಲಿ ಮೂಡಿ ಬಂದಿದ್ದ ಏನೇ ಸಿಕ್ಕು ಮಳ್ಳಿ ನಿಂಗೆ ಎಂಬ ಪ್ಯಾಥೋ ಸಾಂಗ್ ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ. ಅಮರ್ಗೌಡ ಕ್ಯಾಮೆರಾ, ಗಿರೀಶ್ ಕನಕಪುರ ಈ ಸಿನಿಮಾದ ಸಂಪೂರ್ಣ ನಿರ್ಮಾಣದ ಹೊಣೆ ಹೊತ್ತಿದ್ದು ಈ ಚಿತ್ರದ ಬೆನ್ನೆಲುಬಾಗಿದ್ದಾರೆ.
ಕೃಷ್ಣ ರುಕ್ಮಿಣಿ ಅನ್ನೋ ಧಾರಾವಾಹಿ ಮೂಲಕ ಒಬ್ಬ ಸಂಭಾಷಣೆಕಾರನಾಗಿ ಕೆಲಸ ಶುರು ಮಾಡಿದ್ದೆ ನಾನು. ಅದಾದ ನಂತರ ಅಮೃತವರ್ಷಿಣಿ ಅನ್ನೋ ಧಾರಾವಾಹಿಯ ಚಿತ್ರಕಥೆಗಾರನಾಗಿ ಕೆಲಸ ಮಾಡಿದೆ. ಅಲ್ಲಿಂದ ಒಂದು ಐದು ವರ್ಷಗಳ ಕಾಲ ಬರವಣಿಗೆ ಕೆಲಸ ಮಾಡಿ, ಅದಾದಮೇಲೆ ಝೀ ಕನ್ನಡ ಚಾನಲ್ನಲ್ಲಿ ಒಂದೆರಡು ವರ್ಷ ಕಮಿಷನ್ ಹೆಡ್, ಅಂದರೆ ಲಾಂಚ್ ಇನ್ಚಾರ್ಜ್ ಆಗಿ ಕಾಮಿಡಿ ಕಿಲಾಡಿಗಳು ಮತ್ತು ಡ್ರಾಮಾ ಜೂನಿಯರ್ಸ್ನಂಥ ಶೋಗಳನ್ನು ಲಾಂಚ್ ಮಾಡಿದ ನಂತರ ಫಿಕ್ಷನ್ ಹೆಡ್ ಆಗಿ ಒಂದು ಮೂರು ವರ್ಷ ಕೆಲಸ ಮಾಡಿದ್ದೀನಿ, ಅಂದರೆ ಸೀರಿಯಲ್ಗಳ ಮುಖ್ಯಸ್ಥನಾಗಿ. ಇ- ಇದಿಷ್ಟು ನನ್ನ ಕೆರಿಯರ್ನ ಹಿನ್ನೆಲೆ. ಸಿನಿಮಾ ಮಾಡಬೇಕು ಅನ್ನೋ ಕಾರಣಕ್ಕೆ ಆ ಕೆಲಸವನ್ನು ಬಿಟ್ಟು ಇದು ನನ್ನ ನಿರ್ದೇಶನದ ಮೊದಲನೇ ಸಿನಿಮಾ ಆಗಿದೆ. ಈ ಸಿನಿಮಾದ ನಿರ್ಮಾಪಕರು ಕೆ ಎಸ್ ರಾಮ್ಜಿ. ಒಂದು ಸುಮಾರು ಒಂದು ಹದಿಮೂರು ಹದಿನಾಲ್ಕು ಧಾರಾವಾಹಿಗಳನ್ನು ಬರೆದು ನಿರ್ದೇಶಿಸಿ ನಿರ್ಮಾಣ ಮಾಡಿರುವಂಥ ಖ್ಯಾತಿ ಇರುವಂಥ ಕಿರುತೆರೆಯ ದೊಡ್ಡ ನಿರ್ಮಾಪಕರು. ಪುಟ್ಟಗೌರಿ ಮದುವೆಯಿಂದ ಆರಂಭಿಸಿ ಇತ್ತೀಚಿನ ರಾಮಾಚಾರಿ ತನಕ ಅನೇಕ ಧಾರಾವಾಹಿಗಳನ್ನು ಅವರು ನಿರ್ಮಿಸಿದ್ದಾರೆ. ಅವರು ಈ ಚಿತ್ರದ ನಿರ್ಮಾಪಕರು. ಮತ್ತು ಸಿನಿಮಾದ ಬಗ್ಗೆ ಹೇಳೋದಾದರೆ, ಇದು ಒಂದು ಪ್ಯಾರಲಲ್ ಲೈಫ್ ಅನ್ನೋ ಹೊಸತನದ ಕಾನ್ಸೆಪ್ಟನ್ನ ಬೇಸ್ ಮಾಡಿದಂಥ ಸಿನಿಮಾ. ಪ್ಯಾರಲಲ್ ಲೈಫ್ ಅಂತಂದರೆ ಒಬ್ಬರ ಲೈಫಲ್ಲಿ ನಡೆದಿದ್ದೆ ಮತ್ತೊಬ್ಬರ ಲೈಫಲ್ಲೂ ನಡೆದರೆ ಹೇಗಿರುತ್ತೆ ಅನ್ನುವ ಒಂದು ಎಳೆಯನ್ನು ಇಟ್ಕೊಂಡು ಅದರ ಮೇಲೆ ಕಥೆಯನ್ನು ಹೆಣೆದಿದ್ದೇವೆ. ಇದಕ್ಕೆ ರಿಸರ್ಚ ಅಥವಾ ಉದಾಹರಣೆಗಳಿದೆಯಾ ಅಂತಂದರೆ ಅಂಥ ದೊಡ್ಡ ಉದಾಹರಣೆಗಳೇನಿಲ್ಲ. ಇದೊಂದು ಕಲ್ ಕಾಲ್ಪನಿಕ ಕತೆ, ಎಲ್ಲವೂ ಇಲ್ಲಿ ಕಲ್ಪನೆಯೇ. ಒಂದು ಹಾಗೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ, ನಡೆದರೆ ಹೇಗಿರುತ್ತೆ ಅನ್ನೋ ಕುತೂಹಲ ನಮ್ಮೊಳಗೆ ಸೃಷ್ಟಿಯಾದ್ರಿಂದ ಅದನ್ನು ತೆರೆ ಮೇಲೆ ತರುವ ಪ್ರಯತ್ನ ಮಾಡಿದ್ದೇವೆ.